ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರ ಬೆಳಿಗ್ಗೆನೇ ಮೊಳಕೆ ಹುರುಳಿಕಾಳು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಬಸ್ಸಾರು ಮಾಡ್ತಾಯಿರೋದು. ಯಾಕೆಂದರೆ ತುಂಬ ದಿನಗಳಾಗಿತ್ತು. ಇತ್ತೀಚೆಗೆ ತರಕಾರಿಗಳ ರೇಟು ಜಾಸ್ತಿ ಆಗಿರೋದ್ರಿಂದ, ಅದು ಅಲ್ಲದೆ ನಮ್ಮ ಮನೆಯಲ್ಲಿ ಕಾಳು ಕಡ್ಡಿ ಜಾಸ್ತಿನೇ ತಿನ್ನೋದು. ಅದು ಸಿಂಪಲ್ಲಾಗಿ ಬಸ್ಸಾರನ್ನು ಮಾಡ್ತೀನಿ. ಕೆಲವರು ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ಮಾಡ್ತಾರೆ, ಇನ್ನು ಕೆಲವರು ಒಣಮೆಣ್ಸಿನ್ಕಾಯಿ ಹುರ್ಕೊಂಡು ಮಾಡ್ತಾರೆ. ನಾನು ಮಾಮೂಲಿ ಬೇಳೆ ಸಾಂಬಾರು ಪುಡಿ ನಾನು ಏನು ಮನೇಲಿ ಮಾಡಿ ಇಟ್ಕೊಂಡಿರ್ತೀನಲ್ಲ ಅದನ್ನೇ ಹಾಕಿ, ತೆಂಗಿನಕಾಯಿನ ಸ್ವಲ್ಪ ಕಡಿಮೆ ಹಾಕಿ ನಾನು ಬಸ್ಸಾರನ್ನ ಮಾಡ್ತೀನಿ. ಚೆನ್ನಾಗಿರುತ್ತೆ ಮಾತ್ರ. ಒಂದು ಸ್ವಲ್ಪ ಸಿಹಿ, ಹುಳಿ, ಖಾರ ಎಲ್ಲ ಮಿಕ್ಸ್ ಆಗಿರುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ ಮೊಳಕೆ ಹುರುಳಿಕಾಳು ಬಸ್ಸಾರು. ಬಸ್ಸಾರಿಗೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡಿಕೊಂಡು ತೆಂಗಿನಕಾಯಿ ಎಲ್ಲ ತುರಿದು ಇಟ್ಕೊಂಡು ಬಿಡ್ತಾಯಿದ್ದೀನಿ. ಇತ್ತೀಚೆಗೆ ಚಿಕ್ಕಮಂಗ್ಳೂರಲ್ಲೂ ಸಿಕ್ಕಾಪಟ್ಟೆ ಮಳೆ ಜಾಸ್ತಿ ಆಗಿದೆ. ತುಂಬ ವರ್ಷಗಳೇ ಆಗಿತ್ತು ಈ ಥರ ಚೆನ್ನಾಗಿ ಮಳೆ ಆಗಿ, ಸರಿಯಾಗಿ ಮಳೆ ಆಗ್ತಾನೇ ಇರಲಿಲ್ಲ. ಏನಂತ ಗೊತ್ತಿಲ್ಲ, ಸುತ್ತಮುತ್ತ ಊರುಗಳಲ್ಲೆಲ್ಲ ಚೆನ್ನಾಗಿ ಮಳೆ ಆಗುತ್ತೆ, ಬಟ್ ಸಿಟಿನಲ್ಲಿ ಮಳೆ ಆಗೋದು ಸ್ವಲ್ಪ ಕಡಿಮೆನೇ ಆಗಿಬಿಟ್ಟಿತ್ತು. ಅದರಲ್ಲೂ ನಿನ್ನೆ ಮೊನ್ನೆಯಿಂದ ತುಂಬ ಚೆನ್ನಾಗಿ ಮಳೆ ಆಗ್ತಾಯಿದೆ. ಒಂದು ಖುಷಿ ಏನಂತಂದರೆ, ಮಳೆ ಬಂದರೆ ಏನೋ ಒಂಥರ ಸಂತೋಷ ಆಗುತ್ತೆ, ಮನಸ್ಸು ಕೇಳ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಆದರೆ ಎಲ್ಲೇ ಹೊರಗಡೆ ಹೋದ್ರೂ ಬಟ್ಟೆ ಬರೀ ಒದ್ದೆ ಆಗುತ್ತೆ ಅನ್ನೋದೊಂದು ಬಿಟ್ಟರೆ ಬೇರೆ ಇನ್ನೇನು ಬೇಜಾರಿಲ್ಲ. ನನಗಂತೂ ತುಂಬ ಇಷ್ಟ ಮಳೆ ಅಂತಂದರೆ. ಗುಡುಗು ಮಿಂಚು ಅಂದರೆ ತುಂಬಾ ಭಯ ನನಗೆ. ಹಾಗಾಗಿ ನನಗೆ ಮಳೆ ಅಂದರೆ ತುಂಬ ಇಷ್ಟ. ಕೆಲಸ ಮಾಡಬೇಕಾದ್ರೆ ಬಟ್ಟೆ ಬರೀ ಎಲ್ಲ ಒದ್ದೆ ಆಗ್ತಾ ಇರುತ್ತೆ, ಅದೆಲ್ಲ ಕಾಮನ್, ಅಡ್ಜಸ್ಟ್ ಆಗಿಬಿಟ್ಟಿದೆ. ನಾವು ಅದೇ ಊರಲ್ಲಿದ್ದಾಗ ಸ್ವಲ್ಪ ಬಟ್ಟೆ ಒದ್ದೆ ಆದ್ರೂ ಬದಲಾವಣೆ ಮಾಡ್ತಾಯಿದ್ವಿ. ಇಲ್ಲೊಂದು ಸ್ವಲ್ಪ ಆಚೆ ಈಚೆ ಹೋದರೂ ಬಟ್ಟೆ ಬದಲಾಯಿಸ್ತೀನಿ ಅಂತಂದ್ರೂ ದಿನಕ್ಕೊಂದು 3ರಿಂದ 4 ಜೊತೆ ಬಟ್ಟೆ ಬದಲಾಯಿಸಬೇಕಾಗತ್ತೆ. ಏನಿಲ್ಲ, ಒಂದು 10 ನಿಮಿಷ ಗಾಳಿಗೆ ಒಣ್ಕೊಂಬಿಡುತ್ತೆ. ಹಂಚಲ್ ತಾನೆ, ಡ್ರೆಸ್ಸಿನ ಕೆಳಗಡೆ ಹಂಚಲೆಲ್ಲ ಸ್ವಲ್ಪ ಒದ್ದೆ ಆದಂಗೆ ಆಗುತ್ತೆ. ಆಚೆ ಈಚೆ ತರಕಾರಿ ತೊಗೊಂಬರ್ಬೇಕಾದ್ರೆ ಛತ್ರಿ ಹಿಡ್ಕೊಂಡು ಹೋದ್ರೂ ಸಹ ನೆಲದಲ್ಲಿರೋ ನೀರು ಪಿಡಿಯುತ್ತಲ್ಲ, ಅದಲ್ಲೆಲ್ಲ ಸ್ವಲ್ಪ ಒದ್ದೆ ಆದಂಗೆ ಆಗುತ್ತೆ. ಓಕೆ, ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋದಲ್ಲ, ಹುರುಳಿ ಕಾಳನ್ನು ಬೇಯಿಸ್ಕೊಂಡಿದ್ದೀನಿ. ಬಸ್ಕೊಂಡು ಅದೇ ಕಟ್ಟಿಗೆ ನಾನು ಬೇಳೆ ಸಾಂಬಾರು ಪುಡಿ, ಚಿಲ್ಲಿ ಪೌಡರ್ನ ಹಾಕಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಬಸ್ಸಾರಿಗೆ ತೆಂಗಿನಕಾಯಿ, ಟೊಮೊಟೊ, ಸ್ವಲ್ಪ ಜೀರಿಗೆ, ಕರಿಬೇವು ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನು ರುಬ್ಕೊಂಡಿರೋದು. ತೆಂಗಿನಕಾಯಿ ಹಾಕಿದ್ದೀನಿ ಸ್ವಲ್ಪ, ಆಯಿತಾ. ಇಷ್ಟನ್ನು ರುಬ್ಕೊಂಡು ಹಾಗೆ ಹುಣಸೆ ಹುಳಿ ರಸ ಬಿಟ್ಬಿಟ್ಟು ಎಲ್ಲನೂ ಕಟ್ಟಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೊತೀನಿ. ಅದಕ್ಕೊಂದು ಲಾಸ್ಟಲ್ಲಿ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೀನಿ. ಇನ್ನು ಕಾಳಿಗೆ ನೀವೆಲ್ಲ ಹೇಗೆ ಒಗ್ಗರಣೆ ಹಾಕ್ತೀರೋ ಹಾಗೇ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಒಣಮೆಣಸಿನಕಾಯಿ, ಕರಿಬೇವು ಸೊಪ್ಪು, ತೆಂಗಿನಕಾಯಿ ತುರಿ ಹಾಗೆ ಬಸ್ಕೊಂಡಿಟ್ಟಿರೋ ಕಾಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕಾಳು ಒಗ್ಗರಣೆ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಸಾಮಾನ್ಯವಾಗಿ ಮೊಳಕೆ ಹುರುಳಿಕಾಳು ಮಸಾಲ ಸಾಂಬಾರು ಚೆನ್ನಾಗಿರುತ್ತೆ, ಇದು ಸಹ ಚೆನ್ನಾಗಿರುತ್ತೆ. ತುಂಬ ದಿನಗಳಾಗಿತ್ತಲ್ಲ ಇದು ಈ ಥರ ಬಸ್ಸಾರು ಮಾಡಿ, ಆ ಕಾರಣಕ್ಕೆ ಹಾಗೆ ಮಾಡಿದೆ. ಹಾಗೆ ಅಮಾವಾಸ್ಯೆ ಇವತ್ತು ಅಮಾವಾಸ್ಯೆ ಯಾವತ್ತು ಉಡುತ್ತಕ್ಕ ಅಂತ ಕೇಳಿದ್ರಿ. ಶುಕ್ರವಾರ ದಿನ ಬೆಳಿಗ್ಗೆ 5:30ಗೆ ಅಮಾವಾಸ್ಯೆ ಉಡೋದು. ಶನಿವಾರ ದಿನ ಬೆಳಿಗ್ಗೆ ಒಂದು 5 ಗಂಟೆ 5:15ಗೆಲ್ಲ ಮುಗಿದೋಗುತ್ತೆ. ನೀವು ಯಾರಾದರೂ ಅಮಾವಾಸ್ಯೆ ಪೂಜೆ ಮಧ್ಯರಾತ್ರಿಯಲ್ಲಿ ಮಾಡೋ ಬಯಸುವವರು ಹೇಳ್ತಾ ಇರೋದು ನಾನು ಗುರುವಾರ ದಿನ ನೀವು ಮಧ್ಯರಾತ್ರಿನಲ್ಲಿ ನೀವು ಪೂಜೆ ಮಾಡ್ತಕ್ಕಂಥದ್ದು, ಪಾಡ್ಯದಲ್ಲಿ ಪೂಜೆ ಮಾಡಬೇಕು ಅನ್ನೋ ಆಸೆ ಇರೋರು, ಇಲ್ಲ ನಾನು ಅಮಾವಾಸ್ಯೆನಲ್ಲೇ ನಾನು ಪೂಜೆ ಮಾಡ್ತೀನಿ ಅಂತನ್ನೋದಾದರೆ ನೀವು ಬೆಳಗಿನ ಜಾವ, ಶನಿವಾರ ಬೆಳಗಿನ ಜಾವ ಅಂದರೆ 12 ಗಂಟೆಯಿಂದ 1 ಗಂಟೆ ಒಳಗಡೆ ಪೂಜೆ ಮಾಡಿದ್ರೆ ಒಳ್ಳೆಯದಾಗಿರುತ್ತೆ. ಸಾಮಾನ್ಯ ಅಮಾವಾಸ್ಯೆ ಪೂಜೆ ಅಂದ್ರೇ ಅಮಾವಾಸ್ಯೆ ಸೇರಿಸ್ಕೊಂಡೇ ಮಾಡಬೇಕು. ಇನ್ನು ಕೆಲವರು ಪಾಡ್ಯ ದಿನ ಮಾಡ್ತಾರೆ. 2 ದಿನಗಳಲ್ಲೂ ಮಾಡಿದ್ರೆ ಒಳ್ಳೆಯದೇ, ಇಲ್ಲ ಅಂತಲ್ಲ. ಆದರೆ ಅಮಾವಾಸ್ಯೆ ದಿನ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟ ವಾರ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಇದನ್ನು ಅಕ್ಕಿ ನೆನೆ ಹಾಕಿದ್ದೆ ದೋಸೆಗೆ ಅಂತಂದ್ಬಿಟ್ಟು, ಚೆನ್ನಾಗಿ ಉಕ್ಕು ಬಂದಿತ್ತು. ಕಾರಣ ಏನಂತಂದರೆ ಸ್ವಲ್ಪ ರಾತ್ರಿ ಉಳಿದಿರೋ ಅನ್ನನ ಹಾಕಿದ್ದೆ ದೋಸೆಗೆ. ಸ್ವಲ್ಪ ರಾತ್ರಿ ಉಳಿದಿರೋ ಅನ್ನ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಉಕ್ಕು ಬರುತ್ತೆ. ಇಲ್ಲ ಅಂದರೆ ಅಡುಗೆ ಸೋಡಾ ಎಲ್ಲ ಹಾಕಬೇಕಾಗುತ್ತೆ. ಹಿಟ್ಟು ಬೆಳೆದಿರೋದೆಲ್ಲ ಹೆಂಗೆ ಕೂತಿರುತ್ತೋ ಹಾಗೆ ಕೂತಿರುತ್ತೆ. ದೋಸೆನೂ ಅಷ್ಟೊಂದು ಮೃದುವಾಗಿಯೂ ಬರೋದಿಲ್ಲ, ಒಂಥರ ಟೇಸ್ಟ್ ಇರೋದಿಲ್ಲ. ದೋಸೆ ಹಿಟ್ಟು ಚೆನ್ನಾಗಿ ಉಕ್ಕು ಬಂದ್ರೇ ಮಾತ್ರ ದೋಸೆ ತುಂಬ ರುಚಿ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ ತಿನ್ನೋದಕ್ಕೆ. ಆಯಿತಾ? ಹಾಗಾಗಿ ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟಿದ್ನಲ್ವ, ಈಗ ಬೆಳಗ್ಗೆನೇ ಬೇಗ ಬೇಗ ಎಲ್ಲನೂ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಮನೆಯವ್ರಿಗೆ ಬಾಕ್ಸಿಗೆ ಕೊಟ್ಟು ಕಳಿಸ್ಬೇಕಾಗಿತ್ತು. ಅವರು ಚಪಾತಿ ಕೇಳಿದರು, ಇಲ್ಲ ದೋಸೆನೇ ಹಾಕ್ಕೊಡ್ತೀನಿ, ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಈರುಳ್ಳಿ ದೋಸೆ ಹಾಕ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಬೆಂಡೆಕಾಯಿ ಗೊಜ್ಜನ್ನ ಮಾಡಿದ್ದೆ. ಬೆಂಡೆಕಾಯಿ ಗೊಜ್ಜು, ಈರುಳ್ಳಿ ದೋಸೆ ಜೊತೆಗೆ ಬಸ್ಸಾರು, ಪಲ್ಯ ಇಷ್ಟನ್ನು ಹಾಕಿ ಕೊಟ್ಟು ಕಳಿಸಿದ್ದೀನಿ. ಕೊಟ್ಟು ಕಳಿಸಿದ್ರೂ ಸಹ ಇಷ್ಟೆಲ್ಲ ಮಾಡಿ ಕೊಟ್ಟರು ಸಹ ನನಗೆ ಚಪಾತಿ ಇಲ್ಲ, ಮುದ್ದೆ ಇಲ್ಲ ಅಂತ ಸ್ವಲ್ಪ ಕಂಪ್ಲೇಂಟ್ ಮಾಡಿದ್ರು. ಒಂದು ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಸಮಾಧಾನ ಮಾಡಿದ್ದಾಯಿತು. ಏನೂ ಮಾಡೋಕ್ಕಾಗೋದಿಲ್ಲ. ಮನೆ ಯಜಮಾನ್ರಿಗೆ ಏನು ಕೇಳ್ತಾರೋ ಅದನ್ನು ಮಾಡಿ ಕೊಟ್ಟು ಅಭ್ಯಾಸ ಮಾಡಿರ್ತೀವಲ್ವ, ಅದೇ ಒಂದು ಅಭ್ಯಾಸ, ಅದೇ ಒಂದು ರೂಢಿ ಮುಂದುವರ್ಸ್ಕೊಳ್ತಾ ಹೋಗ್ತಾರೆ. ಸಮಯ, ಸಂದರ್ಭ, ಸನ್ನಿವೇಶಗಳು ಅವರಿಗೆ ಬೇಕಾಗಿರೋದಿಲ್ಲ. ಏನೂ ಮಾಡೋಕ್ಕಾಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಜೀವನದಲ್ಲಿ ಹೆಣ್ಣಾಗಲಿ ಗಂಡಾಗಲಿ ಸ್ನೇಹಿತರೆ, ಯಾರು ನಮಗೆ ಗೌರವ ಕೊಡಲ್ವೋ, ಯಾರು ನಮಗೆ ಪ್ರೀತಿ ಕೊಡಲ್ವೋ, ಒಂದು ಗೌರವ, ಒಂದು ಪ್ರೀತಿ ಅಂತನ್ನೋದು ಎಷ್ಟು ಮುಖ್ಯವಾಗಿರೋದು ಮನುಷ್ಯನಿಗೆ ಅಂದರೆ, ಆ ಮನುಷ್ಯನ ಒಳ್ಳೆಯವನು ಕೆಟ್ಟವನು ಮಾಡುತ್ತೆ, ಕೆಟ್ಟವನು ಒಳ್ಳೆಯವನು ಮಾಡುತ್ತೆ. ಅವನನ್ನು ಯಾವ ಹಂತಕ್ಕೂ ತಗೊಂಡು ಬೇಕಾದ್ರೂ ನಿಲ್ಲಿಸುತ್ತೆ. ಮೋಸನೂ ಮಾಡ್ಬೋದು, ವಂಚನೆಯೂ ಮಾಡ್ಬೋದು. ಒಂದನ್ನು ಗೌರವ, ಪ್ರೀತಿ ಅನ್ನೋದು ತುಂಬಾ ಮುಖ್ಯ. ಯಾರು ನಮಗೆ ಗೌರವ ಕೊಡೋದಿಲ್ವೋ, ಯಾರು ನಮಗೆ ಕಾಳಜಿ, ಪ್ರೀತಿ, ವಿಶ್ವಾಸ ತೋರಿಸೋದಿಲ್ವೋ ಅಂಥವ್ರ ಸಹವಾಸದಿಂದ ಸಾಧ್ಯ ಆದಷ್ಟು ದೂರನೇ ಇರಬೇಕು. ಏಕೆಂದರೆ ಅಂಥವರಿಂದ ನಮಗೆ ಮನಸ್ಸಿಗೆ ನೋವಾಗುತ್ತೆ ಹೊರತು ಅಂಥವರಿಂದ ನಮ್ಗೆ ಯಾವುದೇ ರೀತಿ ಉಪಕಾರ ಆಗೋದಿಲ್ಲ.
ಇನ್ನೂ ಕೆಲವರು ಇರ್ತಾರೆ, ಯಾವ ರೀತಿ ಅಂದರೆ ನಮ್ಮಿಂದ ಉಪಕಾರ ಪಡೆದು ನಮ್ಮಿಂದ ಸಹಾಯ ಮಾಡಿಸ್ಕೊಂಡು ನಮ್ಮನ್ನೇ ನಿಷ್ಠೂರ ಮಾಡಿ ನಮ್ಮನ್ನು ಕೆಟ್ಟವ್ರು ಮಾಡಿ ಹೋಗ್ತಾರೆ. ಅಂಥವ್ರನ್ನಂತೂ ಜನ್ಮ ಜನ್ಮಕ್ಕೂ ಮರಿಬೇಡಿ. ನಮ್ಮ ಹಿತಶತ್ರುಗಳು ಅಂತ ಬೆನ್ನಿಂದನೇ ಚೂರಿ ಹಾಕ್ತಾರೆ ನೋಡಿ, ಅಂಥವ್ರಾಗಿರ್ತಾರೆ. ಅಂಥವ್ರನ್ನ ನೀವೇ ಅರ್ಥ ಮಾಡ್ಕೋಬೇಕು. ಯಾವತ್ತು ನಿಮ್ಮನ್ನು ಉಗುಳಿ ಅಟ್ಟಕ್ಕೆ ಏರಿಸ್ತಾರೋ, ನೀನು ಮಾಡೋದೆಲ್ಲ ಸರಿ ಅಂತ ಹೇಳ್ತಾರೋ, ನೀವು ಮಾಡೋದು ತಪ್ಪನ್ನು ಸಹ ಇಲ್ಲ ನಿಂದೇ ಸರಿ ಬೇರೆಯವ್ರದ್ದೇ ತಪ್ಪು ಅಂತ ಯಾವತ್ತು ನಿಮ್ಮ ತಪ್ಪನ್ನು ತೋರಿಸ್ತೀರಾ, ನಿಮ್ಮ ತಪ್ಪನ್ನು ಸರಿ ಅಂತ ಹೇಳ್ತಾರೋ ಅವ್ರು ಯಾವತ್ತೂ ನಿಮಗೆ ಶತ್ರುಗಳು ಅಂತಲೇ ತಿಳ್ಕೊಂಬಿಡಿ. ನಿಮ್ಗೆ ಯಾವತ್ತಿದ್ರೂ ಮೋಸ ಮಾಡೋರೆ ಅಂತಲೇ ತಿಳ್ಕೊಳ್ಳಿ. ಅದ್ರ ಜೊತೆಗೆ ನೀವು ಕೇಳ್ದರ ಸಹಾಯ ಮಾಡೋದು. ಯಾವ ರೀತಿ ಸಹಾಯ ಅಂತಂದರೆ, ಬಂದು ಬಂದು ಪದೇ ಪದೇ ಮಾತಾಡೋದು ಮನೆಗೆ, ಅದರಲ್ಲೂ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀನಿ. ಮನೆಗೆ ಬಂದು ಮಾತಾಡೋದು, ಸಿಕ್ಕಿದ ಕಡೆ ಎಲ್ಲ ಮಾತಾಡೋದು, ಎಲ್ಲಿಗಾರ ಹೋದ್ರ ಜೊತೆಗೆ ನಾನು ಬರ್ತೀನಿ ಅಂತನ್ನೋದು, ಬೇಡ ಅಂದ್ರೂ ಹೆಲ್ಪ್ ಮಾಡೋದಕ್ಕೆ ಬರೋದು, ಆಮೇಲೆ ಅವ್ರ ಮನೆಯಲ್ಲಿ ಮಾಡಿರೋ ಅಡುಗೆನ ತೊಗೊಂಡು ಬಂದು ಟೇಸ್ಟ್ ನೋಡಿ ಅಂತ ಕೊಡೋದು, ಆಮೇಲೆ ಇದ್ರ ರುಚಿ ಚೆನ್ನಾಗಿದೆಯಾ ನಾಳೆ ಮಾಡಿಕೊಡ್ತೀನಿ ಅಂತ ಹೇಳಿ ಮಾಡಿ ತಗೊಬಂದು ಕೊಡೋದು. ಇಂಥವ್ರು ಏನಾದರೂ ಸ್ನೇಹಿತರು ನಿಮ್ಮ ಅಕ್ಕಪಕ್ಕದಲ್ಲಿ ಅಥವಾ ನೀವು ಬಾಡಿಗೆ ಮನೆ ಏನಾದರೂ ಮಾಡಿಕೊಂಡು ಹೋದಾಗ ಅಕ್ಕಪಕ್ಕದಲ್ಲಿ ಏನಾದರೂ ಈ ಥರ ಸ್ವಭಾವದವರು ಇದ್ದರೆ ಅಥವಾ ನಿಮ್ಮ ಬಂಧು ಬಳಗಗಳಲ್ಲಿ ಈ ಥರ ಸ್ವಭಾವದವರು ಇದ್ದರೆ ಸಾಧ್ಯ ಆದಷ್ಟು ದೂರ ಇರಿ. ಯಾಕೆಂದರೆ ಇಂಥವ್ರು ಏನು ಮಾಡೋದಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ. ಅವರ ಬೇಳೆಕಾಳು ಬೇಯಿಸ್ಕೊಳ್ಳೋದಕ್ಕೋಸ್ಕರವಾಗಿ, ಅವರ ಕೆಲಸ ಕಾರ್ಯಗಳನ್ನ ಸಾಧಿಸ್ಕೊಳ್ಳೋಕ್ಕೋಸ್ಕರವಾಗಿ ಅವರು ನಮಗೆ ಸಹಾಯ ಮಾಡೋ ನೆಪದಲ್ಲಿ ನಮಗೆ ಒಳ್ಳೆಯವರಾಗುವ ಹಾಗೆ ನಾಟಕ ಆಡ್ತಾರೆ. ಅವ್ರಿಗೆ ಏನು ಗೊತ್ತಾ, ಇವತ್ತು ಏ ಪರವಾಗಿಲ್ಲ ಕಣೋ, ಏನಕ್ಕೆ ಆದರೂ ಕರೆದ ಕಡೆ ಎಲ್ಲ ಬರ್ತಾಳೆ, ನಮಗೆ ಹೆಲ್ಪ್ ಮಾಡ್ತಾನೆ, ಅವಳಿಲ್ಲ ಅಂತಂದರೆ ನಮ್ಗೆ ಏನು ಕೆಲಸನೂ ಹೋಗ್ತಿಲ್ಲ, ಒಂದು RD ಕಟ್ಬಿಟ್ಟು ಬಾ, ಸ್ವಲ್ಪ ಬ್ಯಾಂಕಿಗೆ ಹೋಗಿದ್ದು ಬಾ ಅಂತಂದರೆ ಹೋಗಿದ್ದು ಬರೋದು, ಕಟ್ಬಿಟ್ಟು ಬಾ ಅಂತಂದರೆ ಅಕೌಂಟಿಗೆ ದುಡ್ಡು ಹಾಕ್ಬಿಟ್ಟು ಬರೋದು, ಸ್ವಲ್ಪ ಮಕ್ಕಳನ್ನ ಕರ್ಕೊಂಡು ಬಾ ಅಂತಂದರೆ ಕರ್ಕೊಂಬರೋದು, ತರಕಾರಿ ತಗೊಬಾ ಅಂದರೆ ತಗೊಂಬರೋದು. ಆಮೇಲೆ ನಾ ಏನು ಗೊತ್ತಾ, ಅವ್ರ ಮನೆಯಿಂದಲೇ ನನಗೆ ಇಷ್ಟವಾಗಿರೋ ಅಡುಗೆ ಮಾಡೋ ತೊಗೊಂಬಂದು ಬಿಸಿ ಬಿಸಿ ಇರುವಾಗಲೇ ಕೊಡ್ತಾಳೆ ಅಂತ ನೀವೇನಾದರೂ ಆಕೆ ಮಾತಿಗೆ, ಆಕೆ ನಡೆನುಡಿಗೆ ನೀವೇನಾದರೂ ಮನಸ್ಸೋತ್ರು ಆದರೆ ನಿಜಕ್ಕೂ ಜೀವನದಲ್ಲಿ ಅನುಭವಿಸೋಕ್ಕಾಗದೇ ಇರುವಂತಹ ನೋವು ಆ ನೋವನ್ನು ಪಡ್ಕೊಳ್ಳೋಕ್ಕೆ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಪಡ್ಕೊಳ್ಳೋದಿಲ್ಲ, ತಡ್ಕೊಳ್ಳೋಕ್ಕಾಗೋದಿಲ್ಲ. ಅಷ್ಟು ನೋವು, ಅಷ್ಟು ಅವಮಾನನ ನಿಮಗೆ ಕೊಡ್ತಾರೆ. ಲಾಸ್ಟಿಗೆ ನಿಮ್ಮ ಬಗ್ಗೆ ನಾಲ್ಕು ಜನಕ್ಕೆ ಕೆಟ್ಟದಾಗಿ ಹೇಳಿ ಅಥವಾ ನಿಮ್ಮಿಂದ ಸಹಾಯ ಸಿಗದೇದಾಗ ನಿಮಗೆ ಅವಮಾನ ಆಗೋ ಹಾಗೆ ಮಾಡ್ತಾರೆ. ಏಕೆಂದರೆ ಜನ ಕಾಣೋ ಹಾಗೆ ಅವರು ನಿಮ್ಮ ಜೊತೆ ನಡ್ಕೊಳ್ತಾ ಇರ್ತಾರೆ. ಜನ ನೋಡೋ ಹಾಗೆ ಸಹಾಯ ಮಾಡೋದು, ನಿಮಗೆ ತುಂಬ ಬೇಕಾದವ್ರಂಗೆ ನಡ್ಸ್ಕೊಳ್ಳೋದು. ಆವಾಗ ಜನಗಳು ನೋಡಿದವರು ಸಹ ಏನಂತಿರ್ತಾರೆ ಗೊತ್ತಾ, ಅಯ್ಯೋ ನೋಡಿದ್ಯಾ ಇವಳನ್ನು, ಅವಳಿಂದ ಎಲ್ಲ ಸಹಾಯ ಪಡ್ಕೊಂಡು ಕೊನೆ ಕೈ ಕೊಟ್ಲಲ್ಲ ಅಂತ ನಿಮ್ಮ ಮೇಲೆ ಅಪವಾದ ಬರುತ್ತೆ. ಅವ್ರು ನಿಮ್ಮನ್ನು ಅವ್ರು ಏನಕ್ಕೋಸ್ಕರ ಟಾರ್ಗೆಟ್ ಮಾಡಿರ್ತಾರೆ ಅಂತ ನಿಮಗೆ ಗೊತ್ತಿರುತ್ತೆ, ಆದರೆ ಜನಗಳು ಕಾಣೋದು ಅವ್ರ ಕಣ್ಣಿಗೆ. ಅಂಥವ್ರು ಏನಾದರೂ ನಿಮ್ಮ ಹತ್ರ ಅಕ್ಕ ಒಡವೆ ಹಾಕೊಂಡು ಹೋಗ್ತೀನಿ ಕೊಡಿಯಕ್ಕ ಅಂತಂದರೆ, ಬಟ್ಟೆ ಸೀರೆ ಕೊಡಿಯಕ್ಕ ಅಂತಂದರೆ ಕೊಡ್ಲಿಕ್ಕೆ ಹೋಗಬೇಡಿ. ದುಡ್ಡಿಗೇನಾದ್ರೂ ಸ್ವಲ್ಪ ದುಡ್ಡು ಕೊಟ್ಟಿರಿ ಅಂತಂದು ಅಂದ್ರೂ ಕೊಡೋಕೆ ಹೋಗಬೇಡಿ.
ಯಾವುದಾದ್ರೂ ಒಂದು ಪತ್ರ ಕೊಟ್ಬಿಟ್ಟು ಇದಕ್ಕೆ ಸೈನ್ ಹಾಕಿ ಶ್ಯೂರಿಟಿ ಹಾಕ್ಕೊಡಿ ಅಂತಂದ್ರೂ ಕೊಡೋದಕ್ಕೆ ಹೋಗಬೇಡಿ. ಬ್ಯಾಂಕಿಗಳಲ್ಲಿ ಸಾಲ ತಗೋತಾ ಇದ್ದೀವಿ, ಮನೆ ಮೇಲೆ ಸಾಲ, ಜಮೀನು ಮೇಲೆ ಸಾಲ, ಬೇಕಾದಷ್ಟು ಸಂಘ ಸಂಸ್ಥೆಗಳಲ್ಲಿ ಹೆಣ್ಮಕ್ಳು ಗೊತ್ತಿರುತ್ತಲ್ವ, ಅಂಥ ಕಡೆ ಎಲ್ಲ ನಾನು ಸಾಲ ತಗೋತಾ ಇದ್ದೀನಿ ಅಕ್ಕ, ನಿಮ್ಮ ಶ್ಯೂರಿಟಿ ಒಂದಿದ್ದರೆ ನನ್ನ ಧೈರ್ಯ ಅಕ್ಕ, ಇದೊಂದು ಸಲ ಅಕ್ಕ ನನ್ನ ಜನ್ಮದಲ್ಲಿ ಮರೆಯೋದಿಲ್ಲ ನಿಮ್ಮ ಸಹಾಯನ ಅಂತ ಆ ಸಹಾಯನ ಪಡ್ಕೊಂಡು ಲಾಸ್ಟಿಗೆ ಮೋಸ ಮಾಡ್ತಾರೆ ಅವರು, ಆಯಿತಾ? ಹಂಗೇನಾದರೂ ಅವರು ಕೇಳೋದಾದರೆ ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಅವ್ರ ಮನೆ ಏನೇ ಏನೇ ಆದ್ರೂ ಅವರು ಒಂದು ಸಲ ನಿಮ್ಮ ಮನೆಗೆ ತಂದು ಕೊಡ್ತು ಏನಾದರೂ ತಿನ್ನೋದಕ್ಕೆ ಅಂತಂದರೆ ನೆಕ್ಸ್ಟ್ ದಿನ ತಂದು ಕೊಡಬೇಡ ಅಮ್ಮ, ನಮಗಿಷ್ಟ ಆಗೋದಿಲ್ಲ ಅದು, ನಾವು ನಿಮ್ಮ ಮನೆಗೇನು ಕೊಡೋದು ಬೇಡ, ನೀವು ನಮ್ಮ ಮನೆಗೇನು ಕೊಡೋದು ಬೇಡ ಅಂತಂತ ಅಂದ್ಕೊಳ್ಳಿ. ಸಾಧ್ಯ ಆದಷ್ಟು ನೀವು ನೀವು ಕೆಲಸ ಮಾಡ್ಕೊಳ್ಳಿ, ಬೇರೆಯವರ ಸಹಾಯನ ನೀವು ಪಡೆಯೋದಕ್ಕೆ ಹೋಗಲೇಬೇಡಿ. ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ಅವಲಂಬಿತವಾಗಿ ಇರೋದು ಬೇಡವೇ ಬೇಡ. ಇದರಿಂದ ಉಪಾಯಕ್ಕಿಂತ ಸಹಾಯಕ್ಕಿಂತ ಅಪಾಯನೇ ಜಾಸ್ತಿ ಅಂತಲೇ ಹೇಳ್ಬೋದು. ಬೆನ್ನಿಂದೆ ಚೂರಿ ಹಾಕೋದ್ರಲ್ಲಿ, ಅದರಲ್ಲೂ ಊರಿಂದ ಊರಿಗೆ ಹೋಗಿರ್ತಕ್ಕಂತಹ ವ್ಯಕ್ತಿಗಳು ಯಾವ ಊರು, ಯಾವ ಕೇರಿ, ಅವ್ರು ಯಾವ ಊರಲ್ಲಿರ್ತಾರೆ, ಅವ್ರ ಸ್ವಂತ ಹೆಸರೇನು ಅಂತ ಅನ್ನೋದು ಸಹ ಗೊತ್ತಿಲ್ಲದಿರ ಮೋಸ ಮಾಡ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಂಘ ಸಂಸ್ಥೆಗಳಲ್ಲಿ ಸೈನ್ ಹಾಕೋದು, ಅವ್ರ ಸಹವಾಸ ಮಾಡೋದು, ಅವ್ರ ಕಡೆ ಸುತ್ತಾಡೋದು, ಅವ್ರ ಮನೆ ಊಟ ತಿಂಡಿ ತಗೊಂಡು ಬಂದು ತಿನ್ನೋದು, ನಿಮ್ಮನೆ ಗುಟ್ಟುಗಳನ್ನು ಹೇಳ್ಕೊಳ್ಳೋದು, ನಿಮ್ಮನೆ ಪೂರ್ತಿ ಸಂಪೂರ್ಣವಾದ ಮಾಹಿತಿಯನ್ನು ಅವರು ಕೊಡೋದು ಮಾಡೋದಕ್ಕೆ ಹೋಗಬೇಡಿ. ಯಾವತ್ತು ನಮ್ಮ ಮನೆಯ ಸಂಸಾರದ ಸಂಪೂರ್ಣ ಮಾಹಿತಿನ ನಾವು ಕೊಡ್ತೀವೋ ನಾವು ಅವ್ರ ಕೈ ಕೆಳಗೆ ಬಿದ್ದ ಹಾಗೆ. ನಮ್ಮ ವೀಕ್ನೆಸ್ಸು, ನಮ್ಮನೆ ಸೀಕ್ರೆಟ್ ಎಲ್ಲ ತಿಳ್ಕೊಂಡು ಬೇರೆಯವ್ರ ಹತ್ರ ಹಾಡಿಕೊಂಡು ನಗೋ ಹಾಗೆ ಆಗುತ್ತೆ. ಬೀದಿಯವ್ರ ಹತ್ರ ಎಲ್ಲ ನಿಮ್ಮ ಗುಟ್ಟುಗಳನ್ನ ಹೇಳ್ಕೊಂಡು ಬರ್ತಾರೆ. ಸಾಧ್ಯ ಆದಷ್ಟು ಅಕ್ಕಪಕ್ಕದವರಿಂದ, ನಿಮ್ಮ ಸ್ನೇಹ ಬಯಸ್ಕೊಂಡು ಬರೋರಿಂದ ದೂರನೇ ಇರಿ. ಯಾರು ಒಳ್ಳೆ ಸ್ನೇಹಿತರು, ಯಾರು ಕೆಟ್ಟ ಸ್ನೇಹಿತರು, ಇವರಿಂದ ನಮಗೇನಾದ್ರು ಉಪಕಾರ ಆಗುತ್ತಾ ಅಂತಂತ ಏನಾರು ಬಯಸ್ತಿದ್ರೆ ಅಂಥವರಿಂದ ದೂರ ಇದ್ಬಿಡಿ. ಯಾಕಂದರೆ ಯಾವತ್ತೂ ಅವ್ರ ಮನೆಯಿಂದ ಮಾಡಿರೋ ಅಡುಗೆನ ನಿಮ್ಮ ಮನೆ ತೊಗೊಂಡು ಬಂದು ಕೊಡ್ತಾರೋ ಅಲ್ಲಿಗೆ ಸ್ನೇಹ ಸಂಬಂಧ ಕಟ್ಟಾಗುತ್ತೆ ಅಂತಲೇ ಹೇಳ್ಬೋದು. ಯಾರದೇ ಮನೇಲಾಗಿರ್ಬೋದು, ನೀವು ಎಷ್ಟೇ ಪ್ರಾಣ ಸ್ನೇಹಿತರಾಗಿರಲಿ, ನಿಮ್ಮ ಮನೆಯಿಂದ ಬೇರೆಯವ್ರ ಮನೆಗೆ ಯಾವುದೇ ಕಾರಣಕ್ಕೂ ಊಟ ತಿಂಡಿ ಕಾಫಿ ತೊಗೊಂಡೋಗಿ ಕೊಡೋದು, ಮನೇಲಿರೋ ದಿನಸಿ ಸಾಮಾನು ತೊಗೊಂಡೋಗಿ ಕೊಡೋದು ಅವೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಅಂತಹ ಸ್ನೇಹ ಯಾವತ್ತೂ ಶಾಶ್ವತವಾಗಿ ಇರೋದಿಲ್ಲ, ಆದಷ್ಟು ಬೇಗನೆ ದೂರ ಆಗಿಬಿಡುತ್ತೆ. ಅದರಲ್ಲೂ ಯಾವತ್ತೋ ಹೊಸಬ್ರು ಎಲ್ಲೂ ನೋಡಿರಲ್ಲ ಅಂಥವ್ರು ಬಂದು ನಿಮ್ಮನ್ನು ಅಷ್ಟು ಸ್ನೇಹ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸೋದೇ ಆದರೆ ಅವರಿಂದ ದೂರ ಇರಿ. ನಮ್ಮ ದೊಡ್ಡಪ್ಪನ ಮಗಳು, ಚಿಕ್ಕಪ್ಪನ ಮಗಳು, ನಮ್ಮ ಚಿಕ್ಕಮ್ಮನ ಮಗಳು, ನೀವು ಆ ಥರ ಇದ್ದೀರಾ, ನೀವು ಈ ಥರ ಇದ್ದೀರಾ ಅಂತೆಲ್ಲ ನಿಮ್ಮ ಬಗ್ಗೆ ಹೊಗಳಿ ಅಟ್ಟಕ್ಕೇರಿಸಿ, ಅಯ್ಯೋ ನಮ್ಮ ಅಮ್ಮನ ಥರನೇ, ನಮ್ಮ ಅಕ್ಕನ ಥರನೇ ನೀವು, ನಮ್ಮ ಅಮ್ಮನ ಕೈ ರುಚಿನೇ ನಿಮ್ಮದು, ಈ ಥರ ಎಲ್ಲ ಹೇಳೋ ಅಂಥವ್ರಿಂದ ದೂರ ಇರಿ ಅಂತಲೇ ಹೇಳ್ತೀನಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾರೆ ಇವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.